Hi everyone, welcome back to my YouTube channel. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ ಈ ರೋಡು ಕೂಡ ಮಂಗಳೂರಿಗೆ ಹೋಗುತ್ತೆ ಅಂತ. ಹೌದು, ಈ ರೋಡು ಮೂಡಿಗೆರೆ ಆಗ್ಬಿಟ್ಟು ಕೊಟ್ಟಿಗೆರೆ ಆಗಿ ಉಜಿರೆ ಆಗಿ ಮಂಗಳೂರು ಹೋಗುತ್ತೆ.
ನೀವು ಮಲೆನಾಡಿಗೆ ಸೀಸನ್ ಟೈಮಲ್ಲಿ ಬಂದಾಗ ಬಹಳ ಹುಷಾರಾಗಿರಬೇಕು. ಯಾಕೆ ಅಂತೇಳಿದ್ರೆ ಈ ಸೀಸನಲ್ಲಿ ಕಾಫಿ ಮತ್ತು ಮೆಣಸು ಬಂದಿರುತ್ತೆ ತೋಟದೊಳಗಡೆ. ನೀವು ತೋಟದೊಳಗಡೆ ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ ಫೋಟೋ ಗೀಟೋ ತೆಗಿಯೋದು ಇವೆಲ್ಲ ಮಾಡಿದ್ರೆ ಆಮೇಲೆ ದಂಡ ಕಟ್ಟಬೇಕಾಗುತ್ತೆ. ಹಾಗಾಗಿ ನೀವು ಈ ಟೈಮಲ್ಲಿ ಬಂದರೆ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಇಲ್ದಲೇ ಯಾವುದೇ ತೋಟದೊಳಗಡೆ ಎಂಟ್ರಿ ಮಾಡಬೇಡಿ. ಪರ್ಮಿಷನ್ ತಗೊಂಡೇ ನೀವು ಒಳಗಡೆ ಹೋಗೋದು ಒಳ್ಳೆಯದು. ವಿತೌಟ್ ಪರ್ಮಿಷನ್ ಹೋದರೆ ನಿಮಗೆ ತೊಂದರೆ ಆಗೋದಂತೂ ಗ್ಯಾರಂಟಿ. ಮತ್ತು ಈ ರೋಡ್ನ ಮೋಸ್ಟ್ ಡೇಂಜರಸ್ ರೋಡು ಅಂತಲೂ ಹೇಳ್ಬೋದು. ಯಾಕೆಂದರೆ ಈ ರೋಡಲ್ಲಿ ನೋಡೋಕ್ಕೆ ರೋಡ್ ಚೆನ್ನಾಗಿದೆ, ಬಟ್ ತಿರುವು ಜಾಸ್ತಿ, ಸಿಂಗಲ್ ರೋಡು. ನೀವೆಷ್ಟು ಹುಷಾರಾಗಿ ಬರ್ತೀರಾ ಅಷ್ಟೇ ಒಳ್ಳೆಯದು. ಈ ರೋಡಿಗೆ ಬಂದು
ಇಲ್ಲಿರೋ ಲೋಕಲ್ ವೆಹಿಕಲ್ಗಳು ಸ್ವಲ್ಪ ಫಾಸ್ಟಾಗಿ ರೈಡ್ನ ಮಾಡ್ತಾರೆ. ಹಾಗಾಗಿ ನಿಮ್ಮ ಸೇಫ್ಟಿಗೋಸ್ಕರ ನೀವೆಷ್ಟು ನಿಧಾನ ಇರ್ತೀರ ಅಷ್ಟು ಒಳ್ಳೆಯದು. ರೋಡ್ ಸಿಂಗಲ್ ರೋಡ್ ಅಲ್ವಾ, ಹಾಗಾಗಿ.
ನೋಡಿ, ಇದೇ ಆಣ್ಬಾಳು, ಪ್ರವಾಸಿಗರ ಸ್ವರ್ಗ ಅಂತ ಹೆಸರುವಾಸಿಯಾಗಿರೋ ಒಂದು ಚಿಕ್ಕ ಊರು. ಇಲ್ಲಿ ಸುತ್ತಮುತ್ತ ಇರೋ ಸೌಂದರ್ಯದಿಂದ ಈ ಊರು ಫೇಮಸ್ ಆಗಿದೆ. ಈ ರೈಟ್ ಸೈಡಿಗೆ ಇರೋ ರೋಡ್ ಇದೆಯಲ್ಲ, ಇದೇ ಮೂಡಿಗೆರೆ ಮಂಗಳೂರು ರೋಡು. ನೀವು ಸ್ಟ್ರೈಟ್ ರೋಡಲ್ಲಿ ಹೋದರೆ ಇದು ದೇವಲ್ಕೆರೆ ರೋಡು ಅಂತ. ಈ ರೋಡಲ್ಲಿ ನಿಮಗೆ ಒಂದು 5ರಿಂದ 6 ಕಿಲೋಮೀಟ್ರ್ ಒಳಗಡೆ ನಿಮಗೆ ಅಬ್ಬಿ ಫಾಲ್ಸ್ ಸಿಗುತ್ತೆ. ಮತ್ತು ತುಂಬ ರೆಸಾರ್ಟ್ಗಳಿದ್ದಾವೆ ಇದೇ ರೋಡಲ್ಲಿ.
ಈ ಪ್ರವಾಸಿಗರ ಸ್ವರ್ಗ ಅಂತ ಹೆಸರುವಾಸಿಯಾಗಿರೋ ಊರಲ್ಲಿ ತುಂಬಾ ಶೂಟಿಂಗ್ಗಳು ಆಗಿದ್ದಾವೆ. ಮುಂಗಾರು ಮಳೆ 1 ಶೂಟು ಇಲ್ಲೇ ಆಗಿದ್ದು. ನೋಡೋಕ್ಕೆ ಇದೆಲ್ಲ ನಿಮಗೆ ಫಾರೆಸ್ಟ್ ಟೈಪಲ್ಲಿ ಕಾಣಿಸ್ತಾ ಇರ್ಬೋದು. ಇವೆಲ್ಲ ಪ್ರಾಪರ್ಟಿ, ಕೋಟಿಗಟ್ಟಲೆ ಆಸ್ತಿ ಇದ್ದು ಏನು ಪ್ರಯೋಜನ ಗುರು, ನೆಮ್ಮದಿ ಅಂತೂ ಅವ್ರ ಹತ್ರ ಇರಲ್ಲ. ಈ ರೈಟ್ ಸೈಡಿಗೆ ಕಾಣ್ತಿದೆಯಲ್ಲ, ಇದೇ ತೋಟನ ನಾವು ಬೈ ಮಾಡಿರೋದು. ಈ ತೋಟ ಪೂರ್ತಿ ಸರೌಂಡಿಂಗು ಕಾಫಿ ಮತ್ತು ಮೆಣಸನ್ನ ನಾವು ಬೈ ಮಾಡಿದ್ದೀವಿ. ಜನ ಬಂದು ನಮಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ನಾವು ಆಲ್ಮೋಸ್ಟ್ ಟೈಮಾಗಿ ಹೋಗಿದ್ವಿ. ಇಲ್ಲಿ ಇವತ್ತು ಫಸ್ಟೇ ಕುಯ್ತಿರೋದ್ರಿಂದ ನಾವು ಪೂಜೆ ಮಾಡಿ ಕೆಲಸ ಕಾರ್ಯಗಳನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ನಮ್ಮ ಸಾಹುಕಾರರು ನಮ್ಮ ತಂದೆ ಇಬ್ಬರಳು ಸೇರಿ ಪೂಜೆ ಮಾಡ್ತಿದ್ದಾರೆ. ಇವರು ಪೂಜೆ ಮಾಡಿ ಇವರಿಗೆ ಕುಯ್ಯೋಕ್ಕೆ ನಾವು ಬಿಟ್ವಿ. ನಾವು ಹಣ್ಣು ಕಾಯಿ ಎರಡನ್ನು ಒಟ್ಟಿಗೆ ಕುಯ್ಸ್ತಾ ಇದ್ದೀವಿ.
ನಾವು ಬೈ ಮಾಡಿದ್ದೀವಲ್ಲ ತೋಟ, ಅದೇ ತೋಟ ಇದು. ಆಚೆಯಿಂದ ನೋಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಒಳಗಡೆ ಕೂಡ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ತೋಟನ ಮೇಂಟೈನ್ ಮಾಡಿದ್ದಾರೆ. ಗುರು, ತೋಟ ಮೇಂಟೈನ್ ಮಾಡೋದು ಅಷ್ಟು ಈಸಿ ಅಲ್ಲ, ತುಂಬ ಕಷ್ಟದ ಕೆಲಸ ಅದುವೇ. ತುಂಬ ಶ್ರಮ ಪಡಬೇಕಾಗುತ್ತೆ. ಇದು ಕುಯ್ದು ಕುಯ್ದು ಹೊತ್ಕೊಬಂದೆಲ್ಲ ರೋಡ್ ಸೈಡ್ ಇಟ್ಟಿದ್ದಾರೆ ಮೂಟೆಗಳನ್ನ. ಅನ್ ಸೀಸನ್ನಲ್ಲಿ ಹೆಣ್ಣಾಳಿಗೆ 350ರಿಂದ 400 ರೂಪಾಯಿ ಸಂಬಳ ಇರುತ್ತೆ. ಈ ಸೀಸನಲ್ಲಿ ಇವರಿಗೆ ಈ ಹಣ್ಣು ಕುಯ್ಯೋಕ್ಕೆ ಕಾಫಿ ಹಣ್ಣನ್ನ ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ, 6.5 ರೂಪಾಯಿ ಕೆಜಿ. ದಿನಕ್ಕೆ 1000ದಿಂದ 1300 ಗಂಟೆ ದುಡಿತಾರೆ. ಸಂಜೆ ಆಯಿತು. ಕೊನೆಗೂ ನಮ್ಮ ಜನ ಇವತ್ತಿನ ಕೆಲಸ ಮುಗಿಸಿದ್ರು. ಎಲ್ಲ ವೆಯ್ಟ್ ಮಾಡಿದ್ರೆ 180, 175 ಈ ರೀತಿ ಕುಯ್ದಿದ್ದಾರೆ. ಸೊ ಇವತ್ತು ಕುಯ್ದಿರೋದನ್ನ ನಾವು ನಮ್ಮ ಗಾಡಿ ಲೋಡ್ ಮಾಡ್ಕೊಂಡು ನಾವು ಕೂಡ ಮನೆ ಹತ್ರ ಹೋಗ್ತಾ ಇದ್ದೀವಿ. ನಿಮ್ಮ ತಲೆಯಲ್ಲಿ ಒಂದು ಕ್ವಶನ್ ಓಡ್ತಾ ಇರ್ಬೋದು, ಈ ಕಾಫಿ ಬೀಜನ ಹೀಗೆ ತಗೊಂಡೋಗಿ ನೀವು ಮಾರ್ತೀರಾ ಅಂತ. ಖಂಡಿತವಾಗ್ಲೂ ಇಲ್ಲ. ಇದನ್ನು ತಗೊಂಡೋಗಿ ಅಲರ್ ಮಾಡಬೇಕು, ಅದಾದ ನಂತರ ಅದನ್ನ ಒಣಗಿಸ್ಬೇಕು. ಇನ್ನೂ ತುಂಬಾ ಕೆಲಸ ಇದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಇದೆಲ್ಲ ತೋರಿಸ್ತೀನಿ, ಅಲರ್ ಮಾಡೋದನ್ನು ತೋರಿಸ್ತೀನಿ, ಯಾವ ರೀತಿ ಒಣಗಿಸ್ತೀವಿ, ಎಷ್ಟು ದಿನ ಒಣಗಿಸ್ತೀವಿ ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಮತ್ತು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಸೊ ಇವತ್ತಿನ ವ್ಲಾಗ್ನ ನಾನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.